ಅಂಧ ಭಕ್ತರಿಗೆ 8 ಸವಾಲುಗಳು. ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿ, VD Savarkar, Godse ಇವರೆಲ್ಲ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಆಂದೋಲನದ ವಿರೋಧ ಏಕೆ ನಿಂತರು? ಇದು ದೇಶದ್ರೋಹ ಅಲ್ವಾ? ಎರಡನೆಯದು, RSS ಮತ್ತು ಹಿಂದೂ ಮಹಾಸಭಾ ಮುಸ್ಲಿಂ ಲೀಗ್ ಜೊತೆ ಸೇರಿ ಸ್ವತಂತ್ರ ಚಳುವಳಿಯ ವಿರೋಧ ಏಕೆ ಮಾಡ್ತಾ ಇದ್ರು? ಇದು ದೇಶದ್ರೋಹ ಅಲ್ವಾ? ಮೂರನೆಯದು, RSS, Savarkar ಹಾಗೂ ಶ್ಯಾಮ್ ಪ್ರಸಾದ್ ಮುಖರ್ಜಿ ಬರ್ಮಾ ಗಡಿಯಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರ INA ವಿರುದ್ಧ ಹೋರಾಡಲು ಭಾರತದ ಯುವಕರನ್ನ ಬ್ರಿಟಿಷ್ ಸೈನ್ಯಕ್ಕೆ ಏಕೆ ಸೇರ್ಪಡೆ ಮಾಡ್ತಾ ಇದ್ರು? ಇದು ಕೂಡ ದೇಶದ್ರೋಹ ಅಲ್ವಾ? ನಾಲ್ಕನೆಯದು, ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿ ಮತ್ತು ಹಿಂದೂ ಮಹಾಸಭಾ ಜಿನ್ನಾರ ಮುಸ್ಲಿಂ ಲೀಗ್ ಜೊತೆ ಸೇರಿ 3 ರಾಜ್ಯಗಳಲ್ಲಿ ಸರ್ಕಾರ ರಚಿಸಿದ್ದು ದೇಶದ್ರೋಹ ಅಲ್ವಾ? ಐದನೆಯದು, ಸ್ವಾತಂತ್ರ್ಯದ ನಂತರ ಸಂಘ ಪರಿವಾರದ ಸಂಘಿಗಳು ಭಾರತದ ರಾಷ್ಟ್ರಧ್ವಜ ವಿರೋಧ ಮಾಡಿದ್ದು ಯಾಕೆ? ಇದು ದೇಶದ್ರೋಹ ಅಲ್ವಾ? ಆರನೆಯದು, ಸ್ವಾತಂತ್ರ್ಯದ ನಂತರದ ಹಲವು ವರ್ಷಗಳು ಸಂಘಿಗಳು ರಾಷ್ಟ್ರಗೀತೆಯನ್ನ ವಿರೋಧಿಸಿದ್ದು ದೇಶದ್ರೋಹ ಅಲ್ವಾ? ಏಳನೆಯದು, ವಿಭಜನೆಯ ವಿರುದ್ಧ ಸಾವರ್ಕರ್, ಗೋಡ್ಸೆ, ಶ್ಯಾಮ್ ಪ್ರಸಾದ್ ಮುಖರ್ಜಿ, ಗೋಳ್ವಾಲ್ಕರ್ ಎಷ್ಟು ಪ್ರತಿಭಟನೆ ಮಾಡಿದ್ರು? ಹೋರಾಟದ ಬಗ್ಗೆ ಇತಿಹಾಸದ ಪುಟಗಳಲ್ಲಿ ದಾಖಲೆ ಇದೆಯೇ? ಎಂಟನೆಯದು, ಹಿಂದೂ ಮಹಾಸಭಾದ ಅಹಮದಾಬಾದ್ ಅಧಿವೇಶನದಲ್ಲಿ ಹಿಂದೂ ಮತ್ತು ಮುಸಲ್ಮಾನರು ಎರಡು ಬೇರೆ ಬೇರೆ ರಾಷ್ಟ್ರಗಳಿದ್ದಂತೆ ಅನ್ನೋ ಹೇಳಿಕೆ ಕೊಟ್ಟರು. ಇದು ದೇಶ ವಿಭಜನೆಗೆ ಮೂಲ ಕಾರಣವಾಯಿತೆ.